ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel H R K lifestyle.
ಇನ್ನೂ ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನ್ಯಾಚುರಲ್ ಆಗಿ ಹೋಮ್ ಮೇಡ್ ಪಾನಿಪುರಿ ಮಸಾಲ. ನೀವು ಬನ್ನಿ ಮಸಾಲೆ ಪುರಿ ತಿನ್ನೋಣ. ಅಣ್ಣಯ್ಯ ಅಂತೂ ಸೂಪರಾಗಿದೆ ಅಂತ ಅಂದರು. ನಾನು ಮಸಾಲೆ ಪುರಿ ತಿಂದೆ, ಅದ್ರ ಜೊತೆಗೆ ಪಾನಿಪುರಿ ತಿಂದೆ. ಕೊನೆಗೆ ಸೂಪರಾಗಿತ್ತು. ಅಮ್ಮ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನ್ ಕೂಡ ಸೂಪರ್ ಆಗಿದ್ದೀನಿ ಅಂಡ್ ಎಲ್ರು ಚೆನ್ನಾಗಿರ್ಲಿ ಅಂತ ನಾನ್ ಕೇಳ್ಕೊತಾ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ.
ನಾವು ಹಾಸನಿಗೆ ಬಂದು ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಕಂಪ್ಲೀಟ್ ಆಗಿದೆ. ನಾವು ಹತ್ತು ಹನ್ನೆರಡು ವರ್ಷದಿಂದನೂ ಕೂಡ ಇದೇ ಕಾಫಿ ಪುಡಿ ಅಂಗಡಿನಲ್ಲಿ ಕಾಫಿ ಪುಡಿ ತೊಗೋತಾ ಇರೋದು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನಾನು ಯಾವಾಗ ಹೋದರೂ ಅಂಕಲ್ ಒಂದು ಚಾಕ್ಲೇಟ್ ಕೊಡ್ತಾ ಇರ್ತವೆ, ಅದೇ ಖುಷಿ.
ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ಆ ನಿನ್ನೆನೋ ಮೊನ್ನೆನೋ ಅಣ್ಣಯ್ಯ ಊರ್ಗ್ ಹೋಗಿದ್ರು. ಅವಾಗ ಏನ್ ಮಾಡ್ತಿದೀಯ ಅಣ್ಣಯ್ಯ ಅಂತ ಹೇಳಿ ಮೆಸೇಜ್ ಹಾಕಿದ್ದಕ್ಕೆ ಆ, ನಾನು ಮಸಾಲೆ ಪುರಿ ತಿಂತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ಗೆ ಪಿಕ್ ತೆಗೆದು ಕಳ್ಸಿದ್ರು. ಆ ಗೊತ್ತೇ ಇದೆ ಅಲ್ವಾ, ಅಮ್ಮ ಜಾಸ್ತಿ ಔಟ್ ಸೈಡ್ ತಿನ್ನಕ್ ಬಿಡಲ್ಲ. ನನಗೂ ಇಷ್ಟ ತಿನ್ನಕ್ಕೆ, ಬಟ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಈಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಮನೇಲಿ ತಿನ್ನೋದಕ್ಕೆ ಇಷ್ಟ. ಏನೇ ಇದ್ರು ಮನೇಲಿ ಮಾಡ್ಕೊಂಡ್ ತಿನ್ನೋದಕ್ಕೆ. ಇನ್ನೊಂದ್ ಫೈವ್ ಪರ್ಸೆಂಟ್ ಹೊರಗಡೆದ್ನು ತಿಂತೀನಿ, ಬಟ್ ಅತಿಯಾಗಿ ಏನ್ ತಿನ್ನೋದಿಲ್ಲ. ಹಾಗಾಗಿ ಯಾಕೆ ಮನೆಯಲ್ಲೇ ಮಸಾಲೆ ಪುರಿ ಮಾಡಬಾರ್ದು ಅಂತ ಹೇಳಿ ಯೋಚನೆ ಬಂತು. ಅಂಡ್ ಅಣ್ಣ ಹಿಂಗ್ ಹೇಳ್ದೆ, ನೀನ್ ನನಗೆ ಫೋಟೋ ಕಳ್ಸಿ ಅಂದ್ರೆ ಏನ್ ಮಾಡ್ದೆ ಉರಿಸ್ದೆ ಅಲ್ವಾ ಅಂತ ಹೇಳ್ದೆ. ತಿಂತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ, ನಂಗೆ ಅದೆಲ್ಲ ಗೊತ್ತಿಲ್ಲ, ಪಾನಿಪುರಿ ಕೊಡ್ಸು, ನನಗೂ ಮಸಾಲೆ ಪುರಿ ಕೊಡ್ಸು ಅಂದ್ರೆ ಸರಿ ಬಾ ಕೊಡಿಸ್ತೀನಿ ಅಂತ ಅಂದ್ರು. ಹೊರಗಡೆ ಎಲ್ಲ ಬೇಡ, ಮನೆಗೆ ತಂದ್ಕೊಡು, ನಾನ್ ಮನೇಲೆ ಮಾಡ್ತೀನಿ ಅಂತ ಹೇಳ್ದೆ. ಹಾಗಾಗಿ ಪಾನಿಪುರಿದು ಪುರಿ ತಂದ್ಕೊಟ್ಟಿದ್ರು, ಈ ತರ ಪುರಿ ತಂದ್ಕೊಟ್ಟಿದ್ದಾರೆ. ಆ ನಮ್ಗೆ ಎಲ್ಲಾ ಸ್ಟೋರ್ಗಳಲ್ಲಿ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತಲ್ಲ ಆ ತರ ಪುರಿ ತಂದ್ಕೊಟ್ಟಿದ್ದಾರೆ. ಇದ್ರೊಳಗೇನೋ ಮಸಾಲ ಬೇರೆ ಇದೆ. Pani maker add one litre chilled water. Okay, ಪಾನಿಗೂ ಮಸಾಲ ಕೊಟ್ಟಿದ್ದಾವೆ. ಪಾನಿಪುರಿಗೆ ಈ ತರ ಪುರಿ ತಂದ್ಕೊಟ್ಟಿದ್ದಾವೆ. ಇದನ್ನ ಯೂಸ್ ಮಾಡ್ಕೊಂಡು ಪಾನಿಪುರಿ ಮಾಡ್ಬೇಕು. ಈ ತರ ಮನೆಯಲ್ಲಿ ಪಾನಿಪುರಿ ಮಾಡೋದ್ರಿಂದ ಮಸಾಲೆ ಪುರಿ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಮನೆಯವರೆಲ್ಲ ತಿನ್ಬೋದು. ಈಗ ಹಣೆಯ ತಂದ್ಕೊಟ್ಟಿದ್ವಲ್ವಾ, ಅದು ಒಂದು ಪ್ಯಾಕೆಟ್ ಬಂದು ಫಿಫ್ಟಿ ರುಪೀಸ್ ಇರುತ್ತೆ. ಬೇಜಾನ್ ಬರುತ್ತೆ. ನಾನು ಸ್ವಲ್ಪ ಮಾತ್ರ ಮಾಡ್ತಾ ಇದ್ದೀನಿ, ಇನ್ನೊಂದ್ ಸ್ವಲ್ಪ ಇಟ್ಟಿದ್ದೀನಿ, ಮತ್ತೆ ನೆಕ್ಸ್ಟ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಇನ್ನೇನು ಮಾಮೂಲಿ ಮನೆಯಲ್ಲಿ ಯೂಸ್ ಮಾಡುವಂತ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬಟಾಣಿ ಇದೆಲ್ಲ ಯೂಸ್ ಮಾಡ್ಕೊಂಡ್ ಮಾಡ್ಬೋದು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಔಟ್ ಸೈಡ್ ತಿಂತೀವಿ ಅಂದ್ರೆ ಪ್ಲೇಟ್ ಐವತ್ತು ರೂಪಾಯಿ, ಈಗ ನಾಲ್ಕು ಜನ ತಿಂದ್ವಿ ಅಂದ್ರೆ ಇನ್ನೂರು ರೂಪಾಯಿ. ಅದೇ ನೂರು ರೂಪಾಯಿಲಿ ಮನೇಲಿ ಎಲ್ಲರೂ ತಿನ್ಬೋದು. ಹಾಗ್ ಮಾಡ್ಬೋದು. ಸ್ಟಾರ್ಟ್ ಮಾಡೋಣ.
ರಾತ್ರಿನೇ ಬಟಾಣಿನ ನೆನೆಸಿಟ್ಟಿದ್ದೆ. ಒಂದು ಕುಕ್ಕರ್ ತೊಗೊಂಡು ಬಟಾಣಿ ಹಾಕೋಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಳ್ಳಿ. ಬಟಾಣಿ ಜೊತೆಗೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ಹಾಗೆ ಒಂದು ದಪ್ಪದು ಆಲೂಗೆಡ್ಡೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಕರೆಕ್ಟಾಗಿ ಮೂರು ವಿಷಲ್ ಬರ್ಸ್ಕೊಳ್ಳೋವರೆಗೂ ಕೂಗಿಸ್ಬೇಕಾಗತ್ತೆ. ಮನೇಲೇ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮೂರು ವಿಷಲ್ ಕೂಗಿಸ್ಕೊಳ್ಳೋದ್ರಿಂದ ಬಟಾಣಿ ಆಗಿರ್ಬೋದು ತುಂಬ ಸ್ಮ್ಯಾಶ್ ಆಗಿ ಆಗುತ್ತೆ. ನಾವು ಮತ್ತೆ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ
ಮಸಾಲ ಪ್ರಿಪೇರ್ ಮಾಡಕ್ಕೆ ಬಟಾಣಿ ಎಲ್ಲ ವಿಷಲ್ ಹಾಕ್ಸಿ ಇಟ್ಟಿದ್ದೆ. ವಿಷಲ್ ಹೋಗಿದ್ಯಾ ನೋಡ್ತೀನಿ.
ಹ್ಮ್ ಚೆನ್ನಾಗ್ ಬಂದಿದೆ. ಇದನ್ನ ಮಸಾಲ ಮಾಡ್ಲಿಕ್ಕೆ ಬಳಸ್ಕೊಂತೀನಿ, ತೋರಿಸ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ ಇನ್ನೊಂದ್ ಸ್ವಲ್ಪ ಈಗೇನು ಮಿಕ್ಸ್ಚರ್ ಹಾಕ್ತಿವಿ ಅಲ್ವಾ, ಮಿಕ್ಸ್ಚರು ಮತ್ತೆ ನಾವು ಹಸಿರು ಮಸಾಲ ಮಾಡ್ಬೇಕಲ್ವಾ, ಗ್ರೀನ್ ಮಸಾಲ, ಅದಕ್ಕೋಸ್ಕರ ನಾನು ಪಾಲಕ್ ಸೊಪ್ಪು ತರಿಸಿದ್ದೆ ಆನ್ಲೈನ್ ಜಿಯೋ ಮಾರ್ಟ್ ಅಲ್ಲಿ. ಕೊತ್ತಂಬರಿ, ಪುದೀನ, ಎಸ್ ಬೇಕಾಗಿದ್ ಪಾಲಕ್ ಬಂದಿದೆ. ಅಂಡ್ ಒಂದ್ ಸ್ವಲ್ಪ ಮಿಕ್ಸ್ಚರ್ ತರಿಸಿದ್ದೀನಿ. ಮಿನಿಮಮ್ ಹೆಂಗ್ ಗೊತ್ತಾ, ಹಂಡ್ರೆಡ್ ರುಪೀಸ್ ಏನಾದ್ರು ಆರ್ಡರ್ ಮಾಡ್ಬೇಕು. ಇನ್ನೊಂದು ಫೈವ್ ರುಪೀಸ್ ಬ್ಯಾಲೆನ್ಸ್ ಇತ್ತು, ಅದಕ್ಕೆ ಉಪ್ಮಾ ತರಿಸಿದೀನಿ. ನೋಡೋಣ ವೆಜಿಟೇಬಲ್ ಉಪ್ಮಾ ಎಷ್ಟಾಗುತ್ತೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ಐದು ರೂಪಾಯಿ ಈರುಳ್ಳಿ ತರಿಸಿದೀನಿ. ಫೈವ್ ರುಪೀಸ್ಗೆ ವರ್ತ್ ಅನ್ಸುತ್ತೆ. ಅಂಡ್ ಟೊಮೊಟೊ. ಪಾಲಕ್ ಸೊಪ್ಪನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಔಟ್ ಸೈಡ್ ನಂಗೆ ಗೊತ್ತಿಲ್ಲ ಗ್ರೀನ್ ಕಲರ್ ಬರುತ್ತೆ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಕಲರ್ಸ್ ಯೂಸ್ ಮಾಡ್ತಾರೆ. ಸೊ ನ್ಯಾಚುರಲ್ ಆಗಿ ಮಾಡ್ಬೇಕು ಅಂದ್ರೆ ಪಾಲಕ್ ಸೊಪ್ಪು ಯೂಸ್ ಮಾಡ್ಬೇಕು. ಸೊ ಒಂದ್ ಬಾಂಡಿ ತಗೊಂಡು ಅದಕ್ಕೆ ಪಾಲಕ್ ಸೊಪ್ಪು ಹಾಕಿದೀನಿ, ಚೆನ್ನಾಗಿ ಬೇಯಿಸ್ಕೋಬೇಕು. ಅದ್ರ ಜೊತೆಗೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ನಿಮಗೆ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಪುದೀನ, ಸ್ವಲ್ಪ ಕೊತ್ತಂಬರಿ ಅಂಡ್ ಕರ್ಬೇವಿನ ಸೊಪ್ಪು. ಈಗ ನಾವೇನ್ ಗೊತ್ತಾ, ಕರ್ಬೇವಿನ ಸೊಪ್ಪನ್ನ ಹಂಗೆ ತಿನ್ಬೇಕು ಅಥವಾ ಒಗ್ಗರಣೆಲಿ ತಿನ್ಬೇಕು ಅಂದ್ರೆ ಯಾವ್ದೇ ಕಾರಣಕ್ಕೂ ತಿನ್ನಲ್ಲ. ನಮ್ಗೆಲ್ರಿಗೂ ಗೊತ್ತು ಕರ್ಬೇವಿನ ಸೊಪ್ಪು ಯೂಸ್ ಮಾಡೋದ್ರಿಂದ ಕಣ್ಣಿಗೆ ಒಳ್ಳೇದು ಅಂತ. ಬಟ್ ಬೇರೆಯವ್ರಿಗೆ ಗೊತ್ತಿಲ್ಲ. ನಾನಂತೂ ಕರ್ಬೇವಿನ ಸೊಪ್ಪನ್ನ ತೆಗೆದು ಪಕ್ಕಕ್ಕೆ ಇಡ್ತೀನಿ. ಸೊ ಹಂಗ್ ಮಾಡ್ಬಾರ್ದು ಅಂತ ಹೇಳಿದ್ರೆ ಇದನ್ನ ಮಿಕ್ಸಿ ಮಾಡೋದ್ರಿಂದ ಸೊ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಬೇಯ್ಲಿ. ಅಂಡ್ ನಾನಿಲ್ಲಿ ಒಂದ್ ಕಡೆ ಹುಣಸೆ ಹಣ್ಣ ನೆನಾಕಿದ್ದೀನಿ. ಒಂದ್ ಒನ್ ಅವರ್ ಮುಂಚೆ ನೆನಾಕಿದ್ರೆ ಸಾಕು ಪಾನಿ ಮಾಡ್ಕೊಳ್ಳಿಕ್ಕೆ. ಪಾನಿನಲ್ಲೂ ಸ್ವೀಟು ಖಾರ ಎರಡು ಬರುತ್ತೆ. ನನಗೆ ಸ್ವೀಟ್ ತುಂಬಾ ಇಷ್ಟ, ಬಟ್ ನಮ್ಮ ಅಮ್ಮಂಗೆ ಖಾರ ತುಂಬಾ ಇಷ್ಟ. ಹಾಗಾಗಿ ಎರಡು ಪಾನಿನೂ ಮಾಡೋಣ. ಸ್ವೀಟ್ ಸ್ವಲ್ಪ ಕಮ್ಮಿ ಮಾಡೋಣ, ಖಾರ ಸ್ವಲ್ಪ ಜಾಸ್ತಿ ಮಾಡೋಣ. ಗೊತ್ತಿದೆ ಅಲ್ಲ, ಹುಣಸೆಹಣ್ಣ ಈ ತರ ನೀಟಾಗಿ ಕಿವುಚ್ಕೊಂಡ್ಬಿಟ್ಟು ಅದ್ರದ್ದು ಏನು ಸಿಪ್ಪೆ ಉಳ್ಕೊಳ್ಳುತ್ತೆ ಅದೆಲ್ಲ ತೆಗಿಬೇಕು.
ಹುಣಸೆಹಣ್ಣಲ್ಲಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ರಸ ಮಾತ್ರ ಒಂದು ಕಡೆ ಸೇರಿಸ್ಕೋಬೇಕಾಗತ್ತೆ. ಅದಾದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರು. ಪಾನಿ ಅಂದರೆ ಆಲ್ಮೋಸ್ಟ್ ತೆಳ್ಳಗೆ ಇರಬೇಕು, ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ಪಾನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಪುಡಿ ಉಪ್ಪು ಹಾಕಿದ್ರೆ ಬೆಸ್ಟ್, ಬೇಗ ಮಿಕ್ಸ್ ಆಗುತ್ತೆ. ನಿಮಗೆ ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಪಾನಿ ಸ್ವೀಟ್ ಸ್ವೀಟಾಗಿರಬೇಕಲ್ವ, ಹಾಗಾಗಿ ನಾನು ಒಂದು ಸ್ಪೂನಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಚಿಕ್ಕ ಸ್ಪೂನ್ ಇರೋದ್ರಿಂದ ಎರಡು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಆ್ಯಕ್ಚುಲಿ ಪಾನಿ ಏನು ಅಂತ ಹೇಳಿದ್ರೆ ಉಪ್ಪು, ಹುಳಿ, ಖಾರ, ಸ್ವೀಟ್ ಎಲ್ಲ ಇರಬೇಕಲ್ವ, ಹಾಗಾಗಿ. ಇಲ್ಲಿ ಇನ್ನೊಂದು ಕಡೆ ನಾವು ಏನು ಸೊಪ್ಪನ್ನ ಬೇಯೋಕ್ಕಿಟ್ಟಿದ್ವಿ ಅದೆಲ್ಲ ನೀಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಬಂದಿದೆ ಅಂತ ಹೇಳಿ. ಇದನ್ನು ಒಂದು ಕಡೆ ತಣ್ಣಗಾಗೋಕ್ಕೆ ಎತ್ತಿಡಬೇಕಾಗತ್ತೆ. ನಾವಿಲ್ಲಿ ಇನ್ನೊಂದು ಕಡೆ ಕುಕ್ಕರಲ್ಲಿ ಬಟಾಣಿ, ಆಲೂಗೆಡ್ಡೆ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ವಿಷಲ್ ಹಾಕಿಸ್ಕೊಂಡಿದ್ವಲ್ವ, ಅದರಲ್ಲಿ ಹಸಿಮೆಣ್ಸಿನ್ಕಾಯಿನ ಮಾತ್ರ ತೆಗೆದಿಟ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಅದ್ರ ಜೊತೆಗೆ ಒಂದು ಒಂದು ಹತ್ತು ಲವಂಗ, ಮತ್ತು ಒಂದು ನಾಲ್ಕರಿಂದ ಐದು ಪೀಸು ಚಕ್ಕೆ, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ.
ಒಂದು ಹತ್ತು ಕಾಳು ಕಾಳುಮೆಣಸು.
ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ವಾಟರ್ ಆ್ಯಡ್ ಮಾಡಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ನಮಗೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಅದರಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ನಾವು ಪಾನಿಗೆ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕೆಂದರೆ ಖಾರಕ್ಕೋಸ್ಕರ ಮಸಾಲ ರುಬ್ಕೋಬೇಕಲ್ವ. ಹಾಗಾಗಿ ಆಲೂಗೆಡ್ಡೆ ಬಟಾಣಿ ಏನೆಲ್ಲ ಹಾಕಿದ್ವಿ ಅದರಲ್ಲಿ ಆಲೂಗೆಡ್ಡೆ ಪೂರ್ತಿ ಹಾಕ್ಕೊಂಡಿದ್ದೀನಿ. ಬಟಾಣಿ ಸ್ವಲ್ಪ ಬಿಟ್ಕೊಂಡು ಇನ್ನೊಂದು ಮಿಕ್ಕಿದ ಸ್ವಲ್ಪ ಭಾಗ ಬಟಾಣಿನ ಹಾಕ್ಕೊಂಡು ಅದ್ರ ಜೊತೆಗೆ ನಾವೇನೆಲ್ಲ ಸೊಪ್ಪನ್ನ ಬಿಟ್ಕೊಂಡಿದ್ವಿ ಅಲ್ವಾ, ಆ ಸೊಪ್ಪನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಕಲರ್ಫುಲ್ಲಾಗಿ ಪೇಸ್ಟ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ, ಘಮ ಘಮ ಅಂತ ಬೇರೆ ಫ್ಲೇವರ್ ಬರ್ತಾಯಿತ್ತು. ಈ ಮಸಾಲ ರುಬ್ಕೊಂಡಾದಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ನಾವು ಏನು ಈ ಮಸಾಲಾನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವ ಮಿಕ್ಸಿನಲ್ಲಿ, ಅದನ್ನು ಹಾಕಿ ಒಂದು ಸ್ವಲ್ಪ ಬಾಡಿಸಾದ್ಮೇಲೆ ಅದಕ್ಕೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ತುಂಬ ಗಟ್ಟಿನೂ ಇರಬಾರ್ದು ಹಾಗೆ ತುಂಬ ತೆಳುವೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಆ ಥರ ಕನ್ಸಿಸ್ಟೆನ್ಸಿಲಿ ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನಾನಿಲ್ಲಿ ಸ್ವೀಟ್ ಪಾನಿ ಖಾರ ಪಾನಿ ಎರಡೂ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಒಂದು ಕಡೆ ಖಾರ ಪಾನಿ ರೆಡಿಯಾಗಿದೆ. ಸ್ವೀಟ್ ಪಾನಿ ಅಂದರೆ ಏನಿಲ್ಲ, ಸೇಮ್ ಅದೇ ಪಾನಿಗೆ ಬೇಕಾದರೆ ಸಕ್ಕರೆ ಯೂಸ್ ಮಾಡ್ಬೋದು, ಇಲ್ಲ ಬೆಲ್ಲ ಯೂಸ್ ಮಾಡ್ಬೋದು. ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಜಾಸ್ತಿ. ಕೊನೆಯಲ್ಲಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮಗೆ ಸ್ವೀಟ್ ಪಾನಿ ಆ್ಯಂಡ್ ಖಾರ ಪಾನಿ ರೆಡಿ. ನೋಡ್ಬೋದು ಇಲ್ಲಿ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಅದಾದಮೇಲೆ ನಾವು ಸ್ವಲ್ಪ ಬಟಾಣಿ ಎತ್ತಿಟ್ಕೊಂಡಿದ್ವಲ್ಲ, ಆ ಮಿಕ್ಕಿರೋ ಬಟಾಣಿನೂ ಕೂಡ ಈ ಮಸಾಲ ಒಳಗೆ ಹಾಕಿ ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಬಟಾಣಿ ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಹೊತ್ತೇನು ಬೇಡ, ಒಂದು ಫೈವ್ ಮಿನಿಟ್ಸ್ ಒಂದು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಕೊಂಡ್ರೆ ಸಾಕು ಅಷ್ಟೆ. ಅದಾದಮೇಲೆ ಒಂದು ಈರುಳ್ಳಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕೂಡ ಹಾಕೋಬೋದು. ನೀಟಾಗಿ ಸಣ್ಣಗೆ ಹೆಚ್ಕೊಂಡು ಅದನ್ನು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ ಪಾನಿಪುರಿ ಮೇಲ್ಗಡೆ ಹಾಕಲಿಕ್ಕೆ. ಇನ್ನೊಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಆ ಎಣ್ಣೆ ನೀಟಾಗಿ ಕಾದ್ಮೇಲೆ ನಾವೇನು ಪಾನಿಪುರಿದು ಪುರಿ ತಂದಿದ್ವಿ ಅಲ್ವಾ, ಅದನ್ನೆಲ್ಲ ಅದರೊಳಗೆ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಪುರಿ ಮಾಡ್ಕೋಬೇಕಾಗತ್ತೆ. ಸೊ ಅದೇ ಪ್ರೊಸೆಸಿಂಗ್ ಇಲ್ಲಿ ನಡೀತಾ ಇದೆ. ನಾವು ಪಾನಿಪುರಿ ಅಂಗಡಿನಲ್ಲಿ ತಿನ್ನೋದಾದರೆ ಆ ಪೂರಿಗಳು ತುಂಬ ತೆಳು ಇರುತ್ತೆ. ಆದರೆ ನಾವು ಇಲ್ಲಿ ತಗೋ ದುಡ್ಡು ಕೊಟ್ಟು ತೊಗೊಬಂದು ಮಾಡೋ ಅಂಥದ್ದು ಸ್ವಲ್ಪ ಗಟ್ಟಿ ಇರುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದೇ ರೀತಿ ನಾನೇನು ಎಲ್ಲ ತೆಗೆದಿಟ್ಕೊಂಡಿದ್ದೆ ಅದನ್ನೆಲ್ಲ ಪೂರಿನೂ ಕೂಡ ಆ ಥರನೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನಂದು ಸ್ವಲ್ಪ ಲೈಟಾಗಿ ಸೀದೋಗಕ್ಕೆ ಬಂದಿತ್ತು, ಹಾಗಾಗಿ ತೆಗೆದೆ. ಇಲ್ಲಿ ನೋಡ್ಬೋದು ಎಲ್ಲ ಪೂರಿನೂ ಆಗಿದೆ. ಇದು ಕೊನೆ ಒಬ್ಬೆ. ಈ ಥರ ವೈಟ್ ಕಲರ್ ಇದ್ದರೆ ಸಾಕು. ನೀಟಾಗಿ ಎಲ್ಲನೂ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡ್ರೆ ನಮಗೆ ಬೇಕಾಗಿರುವಂತಹ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಪಾನಿಪುರಿ ಆ್ಯಂಡ್ ಮಸಾಲೆ ಪುರಿ ರೆಡಿ ಆಗುತ್ತೆ. ಸೊ let's batting. ಇವಾಗ ತಿನ್ನೋ ಸಮಯ. ನೋಡ್ತಾನೆ ಇದ್ದರೆ ತುಂಬ ಖುಷಿಯಾಗುತ್ತೆ. ಈಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕು. ಕೆಲವೊಂದು ಟೈಮು ಸುಕ್ಕ ಪುರಿ ಅಂತ ಕೊಡ್ತವೆ, ದಹಿ ಪುರಿ ಇದೆ, ಸೇವ್ ಪುರಿ ಇದೆ, ತುಂಬ ಇದೆ. ಬಟ್ ಇಲ್ಲಿ ಮಸಾಲೆ ಪುರಿ ಪಾನಿಪುರಿ ಎರಡೇ ಮಾಡ್ತಾ ಇರೋದು.
ಈಗ ನೆಕ್ಸ್ಟ್ ಏನು ಮಾಡೋದು, ಒಂದು ಪ್ಲೇಟ್ ತೊಗೊಂಡು ಎಲ್ಲನೂ ಪೀಸ್ ಪೀಸ್ ಮಾಡಿ ಹಾಕಿ ಮಸಾಲೆ ಎಲ್ಲ ಹಾಕಿ ಕಲ್ಸ್ಕೊಂಡು ತಿಂತಾಯಿದ್ರೆ ಹೇಗಿರುತ್ತೆ, ಸಖತ್ತಾಗಿರುತ್ತಲ್ಲ. ರೆಡಿ ಆದಮೇಲೆ ಎಲ್ಲನೂ ತಂದು ಟೇಬಲ್ ಮೇಲೆ ಆರ್ಗನೈಸ್ ಮಾಡಬೇಕು ಅಲ್ವಾ, ಆರ್ಗನೈಸ್ ಮಾಡಿದ್ದೀನಿ. ಸೊ ಮನೆಯವರೆಲ್ಲ ಒಟ್ಟಿಗೆ ಕುತ್ಕೊಂಡು ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ ನನಗೆ. ಸೊ ಇವಾಗ ಎಲ್ರಿಗೂ ಕೂಡ ನಾನೇ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೆ ಮಸಾಲೆ ಪುರಿ. ಫಸ್ಟು ಮಸಾಲೆ ಪುರಿ ತಿಂದ್ವಿ, ಅದಾದಮೇಲೆ ಉಳಿದಿದ್ದನ್ನು ಪಾನಿಪುರಿ ಮಾಡ್ಕೊಂಡು ತಿಂದ್ವಿ. ಎಲ್ಲನೂ ಪುಡಿ ಮಾಡಿ ಹಾಕ್ಕೊಂಡು, ಈ ಪುರಿಗಳೇನು ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಪುರಿ ಎಲ್ಲ ಪುಡಿ ಮಾಡಿ ಹಾಕೊಂಡ್ಮೇಲೆ ಅದ್ರ ಮೇಲೆ ನಾವೇನು ಬಟಾಣಿ ಮಸಾಲ ಮಾಡಿದ್ವಿ, ಗ್ರೀನ್ ಕಲರ್ ಮಸಾಲ, ಆ ಮಸಾಲಾನ ಹಾಕ್ಕೊಂಡು ಅದು ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ಟೊಮೊಟೊ ಈರುಳ್ಳಿನ ಹಾಕ್ಕೊಂಡು ಮಿಕ್ಸ್ಚರ್ನ ಹಾಕ್ಕೊಂಡ್ರೆ ಸೂಪರಾಗಿರೋ ಮಸಾಲೆ ಪುರಿ ರೆಡಿ ಆಗುತ್ತೆ. ಅಷ್ಟೇ ಅಮ್ಮನಿಗೆ ಕೊಟ್ಟೆ, ಟೇಸ್ಟ್ ಹೇಗಿದೆ ಹೇಳಿ ಅಂತ ಹೇಳಿಬಿಟ್ಟು. ನಮ್ಮಮ್ಮ ಬಿಸಿ ಇದೆ ತಡಿ ತಡಿ ಅಂತ ಹೇಳಿ ಆ ಕಡೆಯಿಂದ ಈ ಕಡೆ ತಿರುಗಿಸಿ ಮುರುಗಿಸಿ ಕೊನೆಗೆ ತಿಂದು ಟೇಸ್ಟ್ ಚೆನ್ನಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದರು. ಅಮ್ಮಂಗೆ ಕೊಟ್ಟಾದಮೇಲೆ ನೆಕ್ಸ್ಟು ನನಗೆ, ತಮ್ಮಂಗೆ, ಅಣ್ಣಂಗೆ ಮೂರು ಜನಕ್ಕೂ ಮಸಾಲೆ ಪುರಿ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಮಿಡಿ ಏನು ಅಂತ ಹೇಳಿದ್ರೆ, ನಾನು ಮೈಕ್ ಹಾಕ್ಕೊಂಡಿರ್ತೀನಿ, ಅದು ಆಫ್ ಆಗಿರೋದೇ ಗೊತ್ತಾಗಲ್ಲ, ಸುಮ್ಮನೆ ವೀಡಿಯೋ ಮಾಡಿರ್ತೀನಿ. ಅಣ್ಣಯ್ಯಂಗೂ ಕೊಟ್ಟೆ, ಅಣ್ಣಯ್ಯ ಸೂಪರ್ ಅಂತ ಹೇಳಿದ್ರು. ಕೊನೆಗೆ ನಾನು ತಿಂದೆ ಪಾನಿಪುರಿ, ಮಸಾಲೆ ಪುರಿ ತಿಂದಾದಮೇಲೆ ಟೇಸ್ಟ್ ಸೂಪರಾಗಿತ್ತು. ಈ ವಿಡಿಯೋ ನೋಡ್ತಾ ಇದ್ರೆ ನನಗೆ ನಗು ಬರ್ತಾಯಿದೆ, ಮೈಕ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ವಟ ವಟ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ, ಬಟ್ ಅದೇನು ಕೇಳಿಸ್ತಾ ಇಲ್ಲ ಅಂತ ಗೊತ್ತು. ಏನು ಹೇಳ್ತಾ ಇದ್ದೀನಿ ಅಂದರೆ, ಪಾನಿಪುರಿ ಸೂಪರಾಗಿತ್ತು, ಮಸಾಲೆ ಮತ್ತು ಪಾನಿಪುರಿ ನಾನು ಮಾಡ್ಕೊತಿದ್ದೆ, ನೀವು ಮಾಡ್ಕೊತೀನಿ. ಆ್ಯಂಡ್ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಚೆನ್ನಾಗಿತ್ತು ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳಿದ್ದೀನಿ ಅಷ್ಟೇ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.